ಸರ್ ಏನು ಸರ್ ಕಟ್ ಮಾಡ್ತಾ ಇದ್ರಾ?
ಇದು ಮೇಡಮ್ ಚಾನ್ಸ್ ಐಟಮ್.
ವಾ,
ಇವಾಗ ಬಂತು ಸಾಯಂಕಾಲ ಖಾಲಿ ಆಗುತ್ತೆ.
ಹೌದ್ರಾ?
ಹಾಂ,
ಓಕೆ ಓಕೆ. So friends,
ನಿಮಗೆ ಗೊತ್ತಾಗ್ಬಿಡ್ತದೆ ಈಗ ನೋಡಿ, ತೆಗಿದು ತೆಗಿಯೋ ಟೈಮಲ್ಲಿ. ಅಯ್ಯಪ್ಪ,
yes yes yes. ಏನು ಸರ್ ಬೆಲೆ ಇದಕ್ಕೆ?
ನೂರ ಇಪ್ಪತ್ತೈದು ರೂಪಾಯಿ.
ನೂರ ಇಪ್ಪತ್ತೈದು ರೂಪಾಯಿ. ಚಾನ್ಸ್ ಐಟಮ್ ಸೀರೆಗಳು. ನನಗಂತೂ ಈ ಸೀರೆ ನೋಡುವಾಗಲೇ ಖುಷಿ ಆಗುತ್ತೆ.
ಹತ್ತು ಅಂಗಡಿ ಹುಡುಕಿ ಕಡಿಮೆ ಇದ್ರೆ ನಮ್ಮ ಹತ್ರ ಬನ್ನಿ.
ಯಾಕಂದ್ರೆ ಈ ಪ್ರೈಸ್ಗೆ ಎಲ್ಲೂ ಸಿಗಲ್ಲ. ಬರೀ ಒನ್ ಟ್ವೆಂಟಿ ಫೈವ್ ರುಪೀಸ್ಗೆ ನಿಮಗೆ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಸೀರೆ ನೋಡ್ರಿ ಹೆಂಗೈತೆ ಅಂತ, ಎಲ್ಲಿ ನೋಡ್ರಿ ರೀ ಹೆಂಗೈತೆ ರೀ. ಯಾರು ಬೇಕಾದ್ರೂ ಬನ್ನಿ. ಮಿನಿಮಮ್ ಎಷ್ಟು ಪೀಸ್? ಐವತ್ತು ಪೀಸ್ ಅಲ್ವಾ ಸರ್ ಇದನ್ನ ತಗೋಬೇಕು?
ಮಿನಿಮಮ್ ಪರ್ಚೇಸ್ ಫೈವ್ ತೌಸಂಡ್ ಏನು ಬೇಕಾ ತಗೊಳ್ಳಿ ನೀವು.
ಓ ಹೌದ್ರಾ? ಓಕೆ, ಮಿಕ್ಸ್ ಮಾಡಿನೂ ತಗೋಬೋದು. Minimum five thousand rupees bill ಮಾಡ್ತಾರ ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ನಮ್ಮ ನೌಕಾರಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಕೊಡ್ತಾ ಇದ್ರೆ ಈ ಸತಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ವೆರೈಟೀಸ್ ಬಂದಿದೆ. ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡ್ಯಾಮೇಜ್ ಬಂದರೆ ವಾಪಸ್ಸು.
ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಚೆನ್ನಾಗಿದೆ. ಡ್ಯಾಮೇಜ್ ಇಲ್ಲೇ ನೀವು ಚೆಕ್ ಮಾಡ್ಕೊಂಡು ಹೋಗ್ಬಿಡೋದು ಬೆಸ್ಟು. ತರೋವಾಗ ಚೆಕ್ ಮಾಡ್ಕೊಂಡು ಹೋಗ್ರಿ. ಹಿಂಗೆ ಹಿಂಗೆ ಓಪನ್ ಮಾಡಿ ನೋಡ್ಬಿಟ್ಟು ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಟೋರಲ್ಲಿ ಬಂದ್ಬಿಟ್ಟು ನಿಮಗೆ ತುಂಬ ವೆರೈಟೀಸ್ ಇದೆ ಇಲ್ಲಿ.
ನೂರ ಇಪ್ಪತ್ತೈದು ರೂಪಾಯಿ madam, one twenty five rupees.
ನೂರು ರೂಪಾಯಿಂದ ಒಂದೂವರೆ ಸಾವಿರ ರೂಪಾಯಿ ತನಕ ಎಲ್ಲ ವೆರೈಟೀಸು ನಮಗೆ ಇಲ್ಲಿ ಸಿಕ್ಬಿಡುತ್ತೆ. ಅಂಗಡಿ ಇಷ್ಟೇನಾ ಅಂತ ಕೇಳಕ್ ಹೋಗ್ಬಿಡ್ರಿ. ಇವ್ರದೇ ಆದಂಥ ದೊಡ್ಡ ಗೋಡೌನ್ ಕೂಡ ಇದೆ, ನೀವು ಅಲ್ಲಿ ಕೂಡ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗಿದೆ ಅಂಗಡಿಯಲ್ಲಿ. ಸೊ ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
Sorry,
ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡ್ರಿ.
one twenty five rupees madam.
One twenty five rupees. ಈ ಪ್ರೈಸ್ ಕೇಳೋಕ್ಕೆ ಹೆಂಗಿದೆ ನೋಡ್ರಿ.
ನೌಕಾರಲ್ಲಿ ನೌಕಾರಲ್ಲಿ ನಾವು ಕೊಡ್ತಾ ಇದ್ದ ಐಟಮ್ ನಿಮ್ಗೆ ಬಜಾರಲ್ಲಿ ಯಾರು ಕೊಡಲ್ಲ, ಅದೊಂದು ಗ್ಯಾರಂಟಿ ಹೇಳ್ತಾ ಇದ್ದೀನಿ.
ಹೌದು, ಎಸ್, ಬರೀ ನೂರ ಇಪ್ಪತ್ತೈದು ರೂಪಾಯಿ, ಒನ್ ಟ್ವೆಂಟಿ ಫೈವ್ ರುಪೀಸ್.
ಬಟ್ ಅದೇ ಸಿಸ್ಟಮು ಬರೀ ಸೇಲ್ ಮಾಡೋರು ಮಾತ್ರ.
ಏನು ಏನು ಸಿಗುತ್ತೆ ನೂರ ಇಪ್ಪತ್ತೈದು ರೂಪಾಯಿಗೆ?
ಬೇರೆಯವ್ರ ಅಂಗಡಿ ಥರ ಇಲ್ಲ ಮೇಡಮ್ ನಮ್ಮದು. ಐದು ಸೀರೆ ಹತ್ತು ಸೀರೆ ಕೊಟ್ಬಿಟ್ಟು ಹಾಂ ನಮ್ಮದು ಹೋಲ್ಸೇಲ್ ಆ ಥರ ಇಲ್ಲ. ಸಿಸ್ಟಮ್ ಸಿಸ್ಟಮು
ರಾಮೇಶ್ವರಂ ಕೆಫೆಗೆ ಹೋದ್ರಿ ಅಂದರೆ ಒಂದು ದೋಸೆನೇ ನಿಮ್ಗೆ ಒಂದು ನೂರ ಇಪ್ಪತ್ತೈದು ರೂಪಾಯಿ. ಬಟ್ ಇಲ್ಲಿ ನೀವು ಬಂದ್ರಿ ಅಂದರೆ ಒಂದು ಸೀರೆ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿ ಸಿಕ್ಬಿಡುತ್ತೆ ನೋಡ್ರಿ.
ಆರಾಮಾಗಿ ಮುನ್ನೂರ ಐವತ್ತು ರೂಪಾಯಿ ಸೀರೆ ಸೇಲ್ ಆಗಿಲ್ಲ ವಾಪಸ್ ತಂದ್ಕೊಡಿ ನಮಗೆ. ಎಷ್ಟು ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಯಾರು ಮೇಡಮ್ ಕೊಡ್ತಾರೆ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿಗೆ? ಯಾರು ಮೇಡಮ್ ಕೊಡ್ತಾ ಇದ್ದಲ್ಲ ಸೀರೆ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿ?
ನನ್ನ ಸರ್ ನನ್ನ ಕೇಳ್ತಾ ಇದ್ರೆ ಯಾರು ಕೊಡ್ತಾರೆ ನೀವೇ ಹೇಳಿ ಸರ್. ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, ಯಾರು ಕೊಡೋದಿಲ್ಲ ಈ ಪ್ರೈಸ್ಗೆ ನಿಮಗೆ ಒಳ್ಳೆ ಒಳ್ಳೆ ವೆರೈಟೀಸ್ಗಳು ಅವೈಲೇಬಲ್ ಇದೆ.
ಇಲ್ಲ, ನೀವು ಇಷ್ಟು ವೀಡಿಯೋ ಮಾಡ್ತೀರಿ ನಿಮ್ಗೆ ಗೊತ್ತಿರ್ಬೋದು. ಈ ಈ ಈ ರೇಟಲ್ಲಿ ಯಾರು ಕೊಡ್ತಾರೆ ಮೇಡಮ್?
ಎಸ್, ನಿಜ ನಿಜ ನಿಜ. ಸೊ ನಾವು ಕಾರ್ಗೆ ಬನ್ನಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ.
ನೋಡಿ, ಬಾಯಿಂದ ನೀರು ಬರ್ತಾ ಆ ಥರ ಕಲರ್ಸ್ ಎಲ್ಲ ಡಿಸೈನ್ಸ್ ನೋಡಿ.
ಬೇಕು ಅಂದ್ರೆ ಇದೆಲ್ಲ ಲೈಕ್ ಸರ್ ಹೇಳ್ತಾರೆ ಯಾವಾಗಲೂ ಇಡ್ಲಿ ದೋಸೆ ಐಟಮ್ಸ್ ಅಂತ ತಗೊಂಡೋದ್ರೆ ಸುಮ್ಮನೆ ಸೇಲ್ ಆಗ್ತಾ ಇರುತ್ತೆ, ಮತ್ತೆ ಬರ್ತಾ ಇರುತ್ತೆ.
ಹ್ಞೂ ಹಾಂ, ವ್ಯಾಪಾರ ಮಾಡೋರಿಗೆ ಒಳ್ಳೆ ವ್ಯಾಪಾರ ಕ್ಲಿಕ್ ಮಾಡಬೇಕಾದ್ರೆ ಈ ಥರ ನೀವು ಚಾನ್ಸ್ ಐಟಮ್ ಹಾಕಿದ್ರೆ ನಿಮ್ಮ ಹತ್ರ ಸೇಲ್ ಆಗದೆ ಮೇಡಮರೇ.
ಹ್ಮ್
ನೀವು ಯಾವುದು ಓಲ್ಡ್ ಸ್ಟಾಕ್ ತೊಗೊಂಡು ಹೋಗ್ಬಿಟ್ಟು ಮನೆ ಅಂಗಡಿಯಲ್ಲಿ ಮಡಗ್ಬಿಟ್ಟು ನಮಗೆ ವ್ಯಾಪಾರ ಆಗಿಲ್ಲ ವ್ಯಾಪಾರ ಆಗಿಲ್ಲ ಅಂದ್ರೆ ವ್ಯಾಪಾರ ಆಗಲ್ಲ ಮೇಡಮರೇ.
ಆಗೋದಿಲ್ಲ. ಹ್ಮ್ ಹ್ಮ್
ನಿಮ್ಮ ಹತ್ರ ರೇಟ್ ಕೂಡ ಕಡಿಮೆ ಇರಬೇಕು, ಐಟಮ್ ಕೂಡ ಚಾನ್ಸಲ್ಲಿ ಇರಬೇಕು, ಆವಾಗನೇ ವ್ಯಾಪಾರ ಆಗೋದು ಮೇಡಮರೇ.
ಹೌದು.
ಯಾವತ್ತೂ ತಿಳ್ಕೊಳ್ಳಿ, ಅಂಗಡಿ ವ್ಯಾಪಾರಲ್ಲಿ ವ್ಯಾಪಾರ ಮಾಡೋ ಟೈಮಲ್ಲಿ ನಿಮ್ಮ ಹತ್ರ ವೆರೈಟಿ ಆಮೇಲೆ ರೇಟು.
ಹಾಂ
ಒಂದು ಮಾತು ಹೇಳ್ತೀನಿ, ಈ ನಿಮ್ಮ ಸೀರೆ ಇದೆ ನಿಮ್ಮ ಹತ್ರ, ನಿಮ್ಮ ಹತ್ರ ಅಂಗಡಿಯಲ್ಲಿ ಬಂದರು ಗಿರಾಕಿ ಏನನ್ನ ರೇಟು ನೀವು ಹೇಳ್ತೀರಾ ನಾನ್ನೂರು ರೂಪಾಯಿ, ಅವ್ರು ಕೇಳ್ತಾರೆ ನಾನು ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀರಾ, ಕಣ್ಣು ಮುಚ್ಕೊಂಡು ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ ಹ್ಮ್ ಹ್ಮ್ ಅಲ್ಲ,
ಆ ಸಿಕ್ತು ನಿಮಗೆ ಡಬಲ್ ಇಂದ ತ್ರಿಬಲ್ ಸಿಕ್ತು.
ತ್ರಿಬಲ್ ಸಿಕ್ತು, ಕರೆಕ್ಟ್.
ಅದೇ ಹೇಳ್ತಾರೆ ನಾವು, ನಿಮ್ಮ ಹತ್ರ ರೇಟು ಕ್ವಾಲಿಟಿ ಹಿಂಗಿರಬೇಕು.
ಸೊ ಇದ್ರಲ್ಲ, ಐಡಿಯಾನೇ ಹೇಳ್ಕೊಡ್ತಾರೆ ಹೇಗೆಲ್ಲ ಬಿಸ್ನೆಸ್ ಮಾಡ್ಬೋದು ಅಂತ.
ಮೇಡಮ್ ಅವರೇ, ದೊಡ್ಡ ಮಾತು ಹೇಳಲ್ಲ, ಒಂದು ವಾರಲ್ಲಿ ಫೋನ್ ಮಾಡ್ತೀರಾ ನೀವು ನನಗೆ, ಒಂದು ವಾರಲ್ಲಿ ಅಣ್ಣ ನನಗೆ ಸೀರೆ ಬೇಕು ಅಂದರೆ.
ಎಸ್, ರೆಗ್ಯುಲರ್ ಕಸ್ಟಮರ್ ತುಂಬಾ ಜನ ಆಗಿದ್ರೆ ಯೂಟ್ಯೂಬ್ ನೋಡ್ಕೊಂಡು ಬರ್ತಾರೆ ಒಂದೆರಡು ಸತಿ, ಆಮೇಲೆ ಅವರೇ ರೆಗ್ಯುಲರ್ ಆಗೋಯ್ತಾರೆ. ಅಣ್ಣ ಯಾವ್ದು ಬಂದಿದೆ ಹೊಸ ಕಲೆಕ್ಷನ್ಸ್ ಆ ಥರ ಕೇಳ್ಕೊಂಡ್ ಬರೋರು ಕೂಡ ಇದ್ದಾರೆ. ಅಷ್ಟೊಂದು ಸೂಪರ್ ಆಗಿದೆ.
ಬಟ್ ಒಂದೇ ಮಾತು ಹೇಳ್ತೀನಿ ನಿಮಗೆ, ನಿಮಗೆ ಮುಂದೆ ಬರಬೇಕಾ, ದುಡ್ಡು ದುಡಿ ಒಳ್ಳೆ ವ್ಯಾಪಾರ ಮಾಡಬೇಕಾ, ಮುಂದೆ ಬರಬೇಕಾದ್ರೆ ನೀವು ನೌಕರಲ್ಲಿ ಬನ್ನಿ ಮೇಡಮ್ ಅವರೇ.
ಹ್ಮ್ ಹ್ಮ್ ಹೌದು.
ಹಂಡ್ರೆಡ್ ಪರ್ಸೆಂಟ್ ನಾವು ಸಪೋರ್ಟ್ ಮಾಡ್ತೀನಿ ಮೇಡಮ್ ಅವರೇ ನಿಮಗೆ. ನೀವು ಏನು ತಲೆ ಕೆಡಿಸ್ಬೇಡಿ. ನಿಮ್ಗೆ ಏನು ಟೆನ್ಷನ್ ಇದ್ದರೆ ಅಣ್ಣ ನಮ್ಗೆ ಈ ಥರ ಟೆನ್ಷನ್ ಇದೆ, ಈ ಥರ ಆ ಸಾಲ ಮಾಡಿಕೊಡ್ತೀನಿ, ನಾನು ನಿಮ್ಮ ತಮ್ಮನೇ ಇರೋದು.
ಹ್ಮ್ ಹೌದು,
ಏನಿದೆ ವ್ಯಾಪಾರದಲ್ಲಿ ಏನು ಬೇಕು ನಾನು ಸಪೋರ್ಟ್ ಮಾಡಿ ಕೊಡ್ತೀನಿ ಮೇಡಮ್ ಅವರೇ.
ಸೂಪರ್.
ಅದಕ್ಕೆ ಹೇಳ್ತಾ ಇರೋದು, ಒಂದು ಸತಿ ನೀವು ಅಂಗಡಿಲಿ ಬನ್ನಿ.
ಹ್ಮ್
ಅಂಗಡಿಗೆ ಬರೋಕ್ಕಾಗಿಲ್ಲ ಅಂದರೆ ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡ್ಬೋದು. ಏನು ಟೆನ್ಷನ್ ತೊಗೋಬೇಡಿ. ಇದು ಜೀನಿಯನ್ ಅಂಗಡಿ ಇದೆ, ಒಂದು ರೂಪಾಯಿ ಯಾರಿಗೆ ನಾವು ಮೋಸ ಮಾಡಲ್ಲ ಮೇಡಮ್. ನಿಮ್ಗೆ ಏನು ಕಷ್ಟ ಆದರೆ ನಮ್ಮ ಹತ್ರ ಹೇಳಬೇಕು, ಅಣ್ಣ ಈ ಥರ ಆಗ್ಬಿಟ್ಟಿದೆನಾ, ಈ ಥರ ಆಗ್ಬಿಡಿ.
ಪರ್ಫೆಕ್ಟ್.
ಈಗ ಒಂದು ಮಾತು ಹೇಳ್ತೀನಿ, ಒಂದು ಇನ್ನೂರು ಸೀರೆ ತೊಗೊಂಡು ಹೋಗ್ತೀರಾ, ಅದ್ರಲ್ಲಿ ನಾಲ್ಕೈದು ಸೀರೆ ಡ್ಯಾಮೇಜ್ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಅದೇ ನೀವು ತಲೆ ಕಟ್ಬೇಡಿ, ನಾನು ಚೇಂಜ್ ಮಾಡಿ ಕೊಡ್ತೀನಿ.
ಓಕೆ, ಹೇಳಿದ್ರಲ್ಲ, ಬೇಕು ಅಂದರೆ ಪರ್ಚೇಸ್ ಮಾಡಿ.
ಓಕೆ ಮ್ಯಾಮ್. ಮೇಡಮ್ ಇದೊಂದು ಐಟಮ್ ನೋಡಿ,
ಹಾಂ ಹಾಂ,
ಬಜಾರಲ್ಲಿ ಏನು ರೇಟ್ ಇದೆ, ನಮ್ಮ ಹತ್ರ ಏನು ರೇಟ್ ಇದೆ?
ಏನಿದು ಬಜಾರಲ್ಲಿ ಒಂದು ನಾನ್ನೂರೈವತ್ತು ಐನೂರೆಲ್ಲ ಇದೆಲ್ಲ ಸರ್?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಮೇಡಮ್ ಅವರೇ.
ಎಸ್, ನನಗೆ ಗೊತ್ತು ಸರ್, ನಾನು ವೀಡಿಯೋ ಮಾಡಿದ್ದೀನಿ.
ನೋಡಿ ಐಟಮ್ ನೋಡಿ, ಡಿಜಿಟಲ್ ತುಂಬ ಚೆನ್ನಾಗಿದೆ ಐಟಮು, ಫಸ್ಟ್ ಕ್ಲಾಸ್ ಇದೆ.
ಹಾಂ ಹಾಂ, ಓಕೆ.
ನಮ್ಮ ಹತ್ರ ಇದು ಯೂನಿಫಾರ್ಮ್ ಬೇಕಾ ಕೂಡ ಸಿಕ್ಕತ್ತೆ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಕೋಲ್ ಬಟ್ಟೆ ಬಟ್ಟೆ ನೋಡಿ ಹೆಂಗಿದೆ.
ಹಾಂ
ಇದರಲ್ಲಿ ಆರ್ ಆರ್ ಕಲರ್ ಸಿಗುತ್ತೆ ನಿಮಗೆ
ಹ್ಞೂ
ಹಿಂಗೆ. ಇದು ಇದು ಸೇಮ್ ಕಲರ್ ತೆಗಿತಾ ಇದ್ದೀನಿ, ಕಲರ್ಸ್ ಗೋಡೌನಲ್ಲಿ ಐತೆ.
ಓಕೆ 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 okay sir.
ಓಕೆ ಮೇಡಮ್, ಇದು ಐಡಿಯಾಕ್ಕೋಸ್ಕರ ನಾನು ತೆಗಿತಾ ಇದ್ದೀನಿ.
ಏನು ಸರ್ ಪ್ರೈ ಪ್ರೈಸ್ ಅದು?
ಇನ್ನೂರ ಹತ್ತು ರೂಪಾಯಿ,
ಇನ್ನೂರ ಹತ್ತು.
ಇನ್ನೂರ ಹತ್ತು ರೂಪಾಯಿ ಮೇಡಮ್ ಅವರೇ.
ವಾ,
ನಾನೇನು ಹೇಳಬೇಕು ಅಂದರೆ, ಇದೆಲ್ಲ ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ಬರೀ ಐದು ರೂಪಾಯಿ ಮಾತ್ರ ಲಾಭ ನಂದು, ಬರೀ ಐದು ರೂಪಾಯಿ ಮಾತ್ರ.
ಓಕೆ.
ಅದಕ್ಕೋಸ್ಕರ ನಾನು ಹೇಳೋದು, ಬರೀ ಬಲ್ಲಕ್ಕೆ ವ್ಯಾಪಾರ ಯಾರು ಮಾಡೋರು ಮಾತ್ರ ಬನ್ನಿ ನಮ್ಮ ಹತ್ರ.
ಹ್ಞೂ
ಮನೇಲಿ ವ್ಯಾಪಾರ ಮಾಡ್ತಾಯಿದ್ರೆ ಇಲ್ಲ ಅಂಗಡಿ ಇಕ್ಕಿದ್ರೆ ಅವ್ರು ಮಾತ್ರ ಬನ್ನಿ. ನಾನು ಕೊಡ್ತಾ ಇರೋದು ಐಟಮು ಡಬಲ್ ರೇಟ್ಗೆ ಸೇಲ್ ಆಗುತ್ತೆ ಮೇಡಮರೇ. ಇದು ಬಟ್ಟೆ ನೋಡಿ ಮೇಡಮರೇ, ಹೆಂಗೆ ಇದೆ ಮೇಡಮ್ ಐಟಮ್ ನೋಡಿ ಮೇಡಮ್, ಇನ್ನೂರ ಹತ್ತು ರೂಪಾಯಿಗೆ ಮೇಡಮರೇ, ಯಾರೂ ಕೊಡಲ್ಲ ಮೇಡಮರೇ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ಇನ್ನೂರ ಹತ್ತು ರೂಪಾಯಿ ಮಾತ್ರನೇ ಈ ಸೀರೆ.
ನಾನು ಹೇಳ್ತಾ ಇದ್ದೀನಿ, ನಾನು ಕೊಡ್ತಾ ಇರೋದು ಐಟಮು ನಿಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ, ನಿಮ್ಮದು ಅಂಗಡಿ ಕ್ಲಿಕ್ ಆಗಿಬಿಡುತ್ತೆ. ಒಂದು ಸತಿ ನಮ್ಮ ಹತ್ರ ಪರ್ಚೇಸ್ ಮಾಡಿ ಮೇಡಮರೇ, ನಿಮ್ಮದು ಅಂಗಡಿ ಕ್ಲಿಕ್ ಆಗಿಬಿಡುತ್ತೆ. ಅದೊಂದು ಗ್ಯಾರಂಟಿ ನಾನು ತೊಗೊಳ್ತಾ ಇದ್ದೀನಿ ಮೇಡಮರೇ.
ಸೂಪರ್. ಸೊ ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ ಕೈರಾಸಿ ಕೂಡ ಇರಬೇಕು ಮೇಡಮರೇ. ನನ್ನ ಹೆಸರು ಇರೋದು ಸೀತಾರಾಮು, ಒಳ್ಳೆ ನಿಯತಂದ ವ್ಯಾಪಾರ ಮಾಡ್ತೀನಿ. ರಾಶಿ ಕುರಿ ತುಂಬ ಚೆನ್ನಾಗಿದೆ. ನಾನು ಕೊಡ್ತಾ ಇರೋದು ಬಟ್ಟೆ ನಮ್ಮ ಕಸ್ಟಮರ್ಗೆ ಒಳ್ಳೆ ವ್ಯಾಪಾರ ಆಗಬೇಕು, ಅದಕ್ಕೆ ಗ್ಯಾರಂಟಿ ನಾನು ತೊಗೊಳ್ತೀನಿ ಮೇಡಮರೇ. ಓಕೆ ಮ್ಯಾಮ್, ಇದು ಐಟಮ್ ನೋಡಿ ಮೇಡಮರೇ, ಸಿಲ್ಕ್ ಐಟಮು.
ಪರ್ಫೆಕ್ಟ್. ಹಾಂ ಹಾಂ, ಓಕೆ, ಸಿಲ್ಕ್.
ಏನು ಐಟಮ್ ಇದೆ, ಫುಲ್ ಸಾಫ್ಟ್ ಆಗಿದೆ.
ಹಾಂ.
ಕುಂಜಿನ ಇರಮಾ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಲ್ಕ್ ಸ್ಯಾರೀಸ್ಗಳ ವೆರೈಟಿ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಇದ್ರ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟ್ ಬ್ಲೌಸು ಮತ್ತು ಕಾಂಟ್ರಾಸ್ಟ್ ಪಲ್ಲು ಕೂಡ ಬರುತ್ತೆ.
ಸಾರಿ
ಆಲ್ ಓವರ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಮೇಡಮ್ ಅವರ ಐಟಮ್ ನೋಡಿ, ನೋಡಿ ಐಟಮ್ ಪಲ್ಲು ಫುಲ್ ಗ್ರ್ಯಾಂಡ್ ಇದೆ ಮೇಡಮ್, ಸಾರೀಸ್ ಫುಲ್ ಗ್ರ್ಯಾಂಡ್ ಇದೆ, ಎರಡು ಕಡೆ ಜರಿ ಇದೆ, ಬಟ್ಟೆ ಫುಲ್ ಸಾಫ್ಟ್ ಆಗಿದೆ
ಹಾಂ ಹೌದು. ಹಾಂ ಹಾಂ ಹ್ಞೂ
ನೋಡಿ ಮೇಡಮ್ ಅವರೇ.
ಎಸ್,
ಬ್ಲೌಸು ಆಪೋಸಿಟ್ ಕಲರ್ ಹಿಂಗೆ ಇದೆ.
ಚೆನ್ನಾಗಿದೆ ಸರ್.
ಸೊ ಯಾರಿಗಾರು
ಇದೆಲ್ಲ ನೀವು ಆರಾಮಾಗಿ ಆರುನೂರು ರೂಪಾಯಿ ಐನೂರು ರೂಪಾಯಿಗೆ ಮಾರ್ಬೋದು ಮೇಡಮ್ ಅವರೇ.
ಏನು ಸರ್ ಬೆಲೆ ಇದೆ ನಿಮ್ಮ ಹತ್ರ?
ನಾವು ಕೊಡ್ತಾ ಬರೀ ಮುನ್ನೂರು ರೂಪಾಯಿಗೆ.
ಮುನ್ನೂರು ರೂಪಾಯಿ.
ಹಾಂ ಮೇಡಮ್ ಅವರೇ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮುನ್ನೂರು ರೂಪಾಯಿ ರೀ. ನೋಡ್ರಿ, ವರಲಕ್ಷ್ಮಿ ಕಲೆಕ್ಷನ್ಸ್ ಅಂತ.
ಇದರಲ್ಲಿ ಆರ್ ಆರ್ ಕಲರ್ ಸಿಗುತ್ತೆ ಮೇಡಮ್. ಇದರಲ್ಲಿ ಸ್ಟಾಕ್ ಗೋಡೌನಲ್ಲಿ ಐತೆ, ಕಲರ್ಸ್ ಕೊಡ್ತೀನಿ.
ಹಾಂ,
ಬಟ್ ಈ ಐಟಮ್ ತೆಗ್ದೀನಿ ನಿಮಗೆ.
ಜಸ್ಟ್ ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀರಾ ನೋಡ್ರಿ.
ತುಂಬ ರೆಸ್ಪಾನ್ಸ್ ಇದೆ ಮೇಡಮ್ ಅವರೇ, ತುಂಬ ರೆಸ್ಪಾನ್ಸ್ ಇದೆ, ಸಖತ್ತಾಗಿ ರೆಸ್ಪಾನ್ಸ್ ಇದೆ ಮೇಡಮ್ ಅವರೇ. ಮುನ್ನೂರು ರೂಪಾಯಿ ಯಾರು ಮೇಡಮ್ ಕೊಡ್ತಾರೆ ನಿಮಗೆ ಮುನ್ನೂರು ರೂಪಾಯಿಗೆ?
ಓಕೆ, ಸ್ಯಾರಿ ಸಾಫ್ಟ್ ಆಗಿದೆ, ಬ್ಲೌಸ್ ಸೂಪರ್ ಆಗಿದೆ.
ಇದು ಕೊಡ್ತಾರೆ ಮೇಡಮ್ ಯಾರು? ಇದು ಗ್ರ್ಯಾಂಡ್ ಸ್ಯಾರೀಸು ಆರಾಮಾಗಿ ನೀವು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಮಾರಿ ಮೇಡಮ್ ಅವರೇ.
ಯಾವ್ದು? ಹೌದು, ಓಕೆ ಸೂಪರ್.
ಓಕೆ ಮ್ಯಾಮ್, ಇದೊಂದು ಐಟಮ್ ನೋಡಿ ಮೇಡಮ್ ನಮ್ಮ ಹತ್ರ ನೋಡಿ ಮೇಡಮ್, ಬಜಾರಲ್ಲಿ ಐನೂರ ಐವತ್ತು ರೂಪಾಯಿ ನಾನ್ನೂರ ಎಪ್ಪತ್ತೈದು ರೂಪಾಯಿ ರೇಟ್ ಇದೆ.
ಯಾರಿಗಾರು ಇದೇನು ಸರ್ ಪ್ರೈಸ್? ಹಾಂ, ಓಕೆ, ನಿಮ್ಮ ಹತ್ರ
ನನ್ನ ಹತ್ರ ಬರೀ ಮುನ್ನೂರ ಐವತ್ತು ರೂಪಾಯಿ.
ಮುನ್ನೂರ ಐವತ್ತು.
ಹ್ಞೂ
ಹೌದು,
ನಾವು ಕೊಡ್ತಾ ಇರೋದು ಬರೀ ಚಾನ್ಸ್.
ಓಕೆ.
ಓಕೆ ಮೇಡಮ್, ತುಂಬ ಡಿಫ್ರೆಂಟ್ ಆಗಿದೆ ಐಟಮ್, ಡಿಜಿಟಲ್ ಪ್ರಿಂಟ್ ಇದೆ, ಫಸ್ಟ್ ಕ್ಲಾಸ್ ಐಟಮ್ ಇದೆ ಮೇಡಮ್ ಅವರೇ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ ಬೆಲೆ ಎಷ್ಟು ಅಂತ ಹೇಳಿದ್ರಿ ಸರ್?
ಇದರಲ್ಲಿ ನಿಮಗೆ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಓಕೆ, ಮುನ್ನೂರ ಐವತ್ತು ರೂಪಾಯಿ ಮೇಡಮ್ ಅವರೇ.
ಎಷ್ಟು ಸರ್ ಪ್ರೈಸ್? ಮುನ್ನೂರ ಐವತ್ತು. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮುನ್ನೂರ ಐವತ್ತು ರೂಪಾಯಿಗೆ ಈ ಸ್ಯಾರಿ ನಿಮ್ದಾಗಿಸ್ಕೊಳ್ಬೋದು. ಲೈಕ್ ನಿಮಗೆ ನೋಡ್ತಾ ಇದ್ರೆ ಡಿಫ್ರೆಂಟ್ ಆಗಿದೆ ಈ ಸ್ಯಾರಿ ನಿಮಗೆ.
ನಮ್ಮ ರೇಟ್ಗೆ ಯಾರು ಕೊಡಲ್ಲ ಮೇಡಮ್ ಅವರೇ. ಅದೇ ಹೇಳ್ತಾ ಇದ್ದೀನಿ ಯಾವಾಗ ಇದೆಲ್ಲ ಚಾನ್ಸ್ ಐಟಮ್. ಬೇಕಾದ ಈ ಫೋಟೋ ನಮ್ಮ ಹತ್ರ ನಮ್ಮ ಯೂಟ್ಯೂಬಿಂದ ತೆಗೆದ್ಬಿಟ್ಟು ನೀವು ಬೇರೆ ಅಂಗಡಿ ಹೋಗಿ ತೋರಿಸಿ, ರೇಟ್ ಕಡಿಮೆ ಇದೆ ನಮ್ಮ ಹತ್ರ ಬನ್ನಿ.
ಎಸ್, ಕೇಳಿದ್ರಲ್ಲ, ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ರೆ ಯಾರಿಗಾದ್ರು ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಈಗಲೇ ಪರ್ಚೇಸ್.
ಇದು ನೋಡಿ ಮೇಡಮ್ ಅವರೇ, ಈ ರೇಷ್ಮೆ ಸಿಲಕ್ಕು ನೀವು ಶೋರೂಮಲ್ಲಿ ಹೋಗ್ತೀರಾ, ನಿಮಗೆ ಐದೂವರೆ ಸಾವಿರ ಆರು ಸಾವಿರ ನಾಲ್ಕೂವರೆ ಸಾವಿರ ಹೇಳ್ತಾರೆ ನೋಡಿ, ಇದೇ ಐಟಮ್.
ಹಾಂ ಹಾಂ, ಓಕೆ, ಹಾಂ, ಹೌದು. ವಾ, ಎಸ್ ಸರ್.
ಓಕೆ ಮ್ಯಾಮ್, ಬೇಕಾದ್ರೆ ನೀವು ಬೇರೆ ವೀಡಿಯೋ ಎಲ್ಲ ನೋಡಿ, ಅಂಗಡಿಗೆ ಹೋಗ್ಬಿಟ್ಟು ನೋಡಿ.
ಏನು ಸರ್ ಪ್ರೈಸ್ ನಿಮ್ಮ ಹತ್ರ?
ಹ್ಞೂ
ನಿಮ್ಮ ಹತ್ರ ಹೇಳಿ ಸರ್, ನಾನಂತೂ ತುಂಬ ಕ್ಯೂರಿಯಸ್.
ನಮ್ಮ ಹತ್ರ ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ನಿಜವಾಗ್ಲೂನಾ ಸರ್?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ಸಾವಿರದ ಇನ್ನೂರು ರೂಪಾಯಿ ಮನೆಗೆ ಬಂದಿದೆ ಮೇಡಮ್ ಅವರೇ.
ಹಬ್ಬಕ್ಕೆ? ಹಾಂ,
ಐವತ್ತು ರೂಪಾಯಿ ಲಾಭ ತಗೋತಾ ಇದ್ದೀನಿ ಕಾಸ್ಟ್ಲಿ ಐಟಮಲ್ಲಿ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಈ ಸೀರೆ.
ಪಲ್ಲು ಫುಲ್ ರೀಚ್ ಇದೆ ಮೇಡಮ್ ಅವರೇ,
ಹಾಂ, ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್ ಆಗಿದೆ.
ಆಪೋಸಿಟ್ ಕಲರ್ ಸಾರೀಸ್ ಇದೆ ಮೇಡಮ್ ಅವರೇ.
ಓಕೆ, ಟಿಶ್ಯೂ ಸಿಲ್ಕ್ ಸ್ಯಾರಿ ಬರೀ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಪ್ರೀಮಿಯಮ್ ಆಗಿದೆ ಸೀರೆ.
ಹ್ಞೂ
ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ.
ಆಪೋಸಿಟ್ ಕಲರ್ ಬ್ಲೌಸು, ಪಲ್ಲು ಫುಲ್ ರೀಚ್ ಇದೆ ಮೇಡಮ್ ಅವರೇ.
ಓಕೆ,
ಇದೆಲ್ಲ ಡಿಸೈನರ್ ಸಾರೀಸ್ ಮೇಡಮ್ ಅವರೇ. ನಂಬಿದ್ರೆ ನಂಬಿ ನೀವು ಆರಾಮಾಗಿ ರೇಷ್ಮೆ ಹೇಳ್ಬಿಟ್ಟು ನೀವು ಮಾರ್ಬೋದು. ನಾಲ್ಕು ಸಾವಿರ ಮೂರುವರೆ ಸಾವಿರ ನೀವು ಆರಾಮಾಗಿ ಮಾರ್ಬೋದು ಮೇಡಮ್ ಅವರೇ.
ಹೌದು.
ಅದಕ್ಕೆ ನಾನು ಹೇಳ್ತಾ ಇರೋದು, ವ್ಯಾಪಾರ ಮಾಡೋರು ಒಂದ್ಸತಿ ನೀವು ನೌಕಾರ್ಗೆ ಬನ್ನಿ ಮೇಡಮ್ ಅವರೇ, ನೌಕಾರ್ ಪರ್ಚೇಸ್ ಮಾಡಿಬಿಟ್ಟು ನೋಡಿ, ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ಇದು ರೇಟ್ ಯಾವ ಥರ ಇದೆ, ಇದು ಬಟ್ಟೆ ಯಾವ ಥರ ಇದೆ. ಯಾರು ನೋಡಿ ಮೇಡಮ್ ಅವರೇ, ಬೇರೆಯವ್ರ ಥರ ನಾವು ವ್ಯಾಪಾರ ಮಾಡೋಣ, ರೋಡಲ್ಲಿ ಇಷ್ಟು ಜನ ಕರೀತಾರೆ, ನಾವು ಯಾರಿಗೆ ಎಂಟ್ರಿ ಮಾಡಲ್ಲ.
ಹ್ಞೂ
ಓಕೆ ಮೇಡಮ್, ನಮ್ಮದು ಏನಿದೆ ಯೂಟ್ಯೂಬ್ ರೆಸ್ಪಾನ್ಸ್ ಸಖತ್ತಾಗಿದೆ, ವ್ಯಾಪಾರ ಕೂಡ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಟ್ ನಿಮಗೆ ಯಾರಿಗೆ ಮುಂದೆ ಬರಬೇಕು, ಇಲ್ಲ ನಾನು ನನಗೆ ಸ್ವಲ್ಪ ವ್ಯಾಪಾರ ತುಂಬ ಕಡಿಮೆ ಇದೆ, ಒಳ್ಳೆ ವ್ಯಾಪಾರ ಮಾಡಬೇಕಾದ್ರೆ ಒಂದು ಸತಿ ನೀವು ನೌಕಾರ ಪರ್ಚೇಸ್ ಮಾಡಿಬಿಟ್ಟು ನೋಡಿ ಮೇಡಮ್ ಅವರೇ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಯಾರಿಗಾದ್ರು ಬೇಕಂದರೆ ಈ ಥರ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ ಇದೆಲ್ಲ ಸಿಲಕ್ ಇದೆ, ಸಿಲಕ್ ಸಿಲಕು.
ಸೂಪರ್ ಆಗಿದೆ ವೆರೈಟಿ.
ಇದೇ ಸೀರೆ ನಿಮಗೆ ನಾಲ್ಕೂವರೆ ಸಾವಿರ ಜನ ಹೇಳ್ತಾರೆ ಮೇಡಮ್ ಅವರೇ.
ಹ್ಞೂ,
ನೋಡಿ ನೋಡಿ ಮೇಡಮ್ ಅವರೇ, ರೇಷ್ಮೆ ಐತಾ ಇಲ್ಲ?
ಎಸ್ ಸರ್, ಹೌದು ಸರ್.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ವೆರೈಟೀಸು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನವಕಾರಲ್ಲಿ ಧಮಾಕ ಕಲೆಕ್ಷನ್.
<laughs> ಮೇಡಮ್ ಅವರೇ, ಆರಾಮಕ್ಕೆ ನೀವು ಎರಡೂವರೆ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಆರಾಮಾಗಿ ಮಾರ್ಬೋದು. ಸೇಲ್ ಆಗೋದು ಜವಾಬ್ದಾರಿ ನಂದು full. Okay ma'am.
Yes sir, ಖಂಡಿತ. ಸೊ ಯಾರಿಗಾರು ಬೇಕಂದರೆ ನೀವು ಕೂಡ ಬನ್ನಿ, ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ ನೋಡಿದ್ರೆ ಬಾಯಿಂದ ನೀರು ಬರ್ತಾ, ಆ ಥರ ಕಲರ್ಸ್ ಇದೆಲ್ಲ
ಖಂಡಿತ
ನೋಡಿ ಮೇಡಮ್.
ಸರ್. ಇದು ಚೆನ್ನಾಗಿದೆ ಸರ್.
ಸೀರೆ ನೋಡಿ ಮೇಡಮ್ ಅವರೇ, ಸೀರೆ ನೋಡಿ ಮೇಡಮ್ ಅವರೇ.
ಹುಯ್ ನೋಡಿ ಸರ್ ಹೇಗಿದೆ ಅಂತ.
ನಾನು ಅದಕ್ಕೆ ಆವಾಗ ಆವಾಗ ಹೇಳ್ತಾ ಇದ್ದೀನಿ, ನಾವು ಕಾರ್ಗೆ ಬನ್ನಿ ಮೇಡಮ್. ಯಾಕಂದರೆ ಮೇಡಮ್ ಐಟಮ್ ನಮ್ಮ ಹತ್ರ ತುಂಬ ಇದೆ ಮೇಡಮ್, ಎಲ್ಲ ವೀಡಿಯೋಲಿ ಹಾಕೋಕೆ ಆಗ್ತಾ ಇಲ್ಲ. ಒಂದ್ಸತಿ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡಿಬಿಟ್ಟು ತೊಗೊಂಡೋಗಿ ಮೇಡಮ್ ಅವರೇ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ತೊಗೊಳ್ತಾ ಇದ್ದೀನಿ. ನಿಮಗೆ ಒಳ್ಳೆ ವ್ಯಾಪಾರ ಆಗೋದು ಜವಾಬ್ದಾರಿ ನಂದು. Okay ma'am.
super Super sir. ಯಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಅಂತೂ ಅದ್ದೂರಿಯಾಗಿದೆ ರೀ.
ಬೇಕಾದಷ್ಟು ಕಲೆಕ್ಷನ್ ಐತೆ ಮೇಡಮ್ ನಮ್ಮ ಹತ್ರ, ಬೇಕಾದಷ್ಟು ಕಲೆಕ್ಷನ್ ಐತೆ ಮೇಡಮ್ ಅವರೇ.
ಕ್ಲಾಸಿಕ್ ಕಲೆಕ್ಷನ್ಸ್ ಈ ಸತಿ ಅಂತೂ ಸಕ್ಕತ್ತಾದ್ರೆ ಸಖತ್ತಾಗಿ ಬಂದಿದೆ. ಇದೆಲ್ಲ ಬಂದ್ಬಿಟ್ಟು ನೀವು ಖರೀದಿ ಮಾಡ್ಕೊಂಡು ಹೋಗಿ ಆರಾಮ್ಸೆ ಸೇಲ್ ಮಾಡ್ಕೊಬೋದು.
ನೋಡಿ ಮೇಡಮ್ ಸಾರೀಸ್ ಇದೆಲ್ಲ.
ನೋಡ್ರಿ ಇದು. ಈ ಸರ್, ಇದು ಚೆನ್ನಾಗಿದೆ sir.
ಹಾಂ ಮೇಡಮ್, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮೇಡಮ್.
Okay okay okay,
ಮೂರುವರೆ ಸಾವಿರ ನಾಲ್ಕು ಸಾವಿರ ಸೀರೆ ಸೇಲ್ ಆಗಿಲ್ಲ ವಾಪಸ್ ತಂದ್ಕೊಡಿ. ಆವಾಗ ಅಂತ ಹೇಳ್ತಾ ಇದ್ದೀನಿ, ನೌಕಾರಲ್ಲಿ ಏನು ಪರ್ಚೇಸ್ ಮಾಡೋದೇ ಕೊಡಿ, ಡಬಲ್ ಎರಡ್ಗೆ ಸೇಲ್ ಆಗುತ್ತೆ ಮೇಡಮ್ ಅವರೇ.
super,
ಅದೊಂದು ಗ್ಯಾರಂಟಿ ನಾನು ತಗೊಳ್ತಾ ಇದ್ದೀನಿ. ಅದಕ್ಕೆ ಯಾರು ಮನೇಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಇಲ್ಲ ಅಂಗಡಿ ಇಕ್ಕಿದ್ದೀರಾ, ಹೆಂಗೆ ವ್ಯಾಪಾರ ಮಾಡ್ತಾ ಇದ್ದೀರಾ, ಒಂದು ಸತಿ ನೀವು ನೌಕಾರಿಗೆ ಬನ್ನಿ ಮೇಡಮರೇ, ನಿಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ, ಒಳ್ಳೆ ದುಡಿತೀರಾ. ತಿಂಗಳಿಗೆ ಆಟೋಮೆಟಿಕ್ ಒಂದು ಲಕ್ಷ ದುಡಿತೀರಾ ನೀವು.
perfect. So ಯಾರಿಗೆ
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಸತಿ ನೌಕಾರ ಬಂದು ಪರ್ಚೇಸ್ ಮಾಡಿ ಮೇಡಮರೇ.
ಸೂಪರ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮು ಈಗ ವರಮಹಾಲಕ್ಷ್ಮಿ ಹಬ್ಬ ಐತಲ್ಲ, ಅದಕ್ಕೋಸ್ಕರ ಕಾಸ್ಟ್ಲಿ ಐಟಮ್ ತೆಗಿತಾ ಇದ್ದೀನಿ.
ಓಕೆ, ಹಾಂ
ಇದು ಆ್ಯಕ್ಚುಲಿ ರಿಯಲ್ ರೇಟ್ ಇದೆ, ಐದು ಸಾವಿರ ಆರು ಸಾವಿರ ರೇಟ್ ಇದೆ ಮೇಡಮ್ ಅವರೇ.
ಹಾಂ, ನಿಮ್ಮ ಹತ್ರ ಸರ್?
ಹಾಂ, ನನ್ನ ಹತ್ರ ಇಲ್ಲ, ಬಜಾರಲ್ಲಿ ಇದೆ.
ಓಕೆ, ನಿಮ್ಮ ಹತ್ರ ಏನಿದೆ ಸರ್?
ನಮ್ಮ ಹತ್ರ ಇದೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ.
ವಾ, ಬಾಕ್ಸ್ ಪೀಸ್ ಆಗಿ ಸೇಲ್ ಮಾಡಿದ್ರೆ ಐದು ಸಾವಿರ ಆರು ಸಾವಿರ ಬಂದ್ಬಿಡುತ್ತೆ.
ಹಾಂ ಮೇಡಮ್, ಐಟಮ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಇದರಲ್ಲಿ ನನ್ನ ಹತ್ರ ಹತ್ತು ಹತ್ತು ಕಲರ್ ಸಿಕ್ಕುತ್ತೆ ಮೇಡಮ್ ಅವರೇ.
ಸಾಫ್ಟಾಗಿ ಚೆನ್ನಾಗಿದೆ ಸರ್. ಹಾಂ
ಓಕೆ, ಈಗ ವರಮಹಾಲಕ್ಷ್ಮಿ ಐತಲ್ಲ, ಅದಕ್ಕೋಸ್ಕರ ನಾನು ಕಾಸ್ಟ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ.
ಹಾಂ, ಓಕೆ, ಹ್ಞೂ,
ನಾನು ಕಸ್ಟಮರ್ಗೆ ಒಂದೇ ಮಾತಾಡೋದು, ನೀವು ಒಂದು ಸತಿ ನಮ್ಮ ಹತ್ರ ನೌಕಾರಿಗೆ ಬಂದು ಪರ್ಚೇಸ್ ಮಾಡಿ ಮೇಡಮ್ ಅವರೇ.
ಹೌದು
ಯಾಕಂದರೆ ವ್ಯಾಪಾರ ಆಗೋದು ಜವಾಬ್ದಾರಿ ನಾನು ತಗೊಳ್ತಾ ಇದ್ದೀನಿ ಮೇಡಮ್ ಅವರೇ.
ಹೌದು
ನನಗೆ ಓವರ್ ಕಾಂಪಿಟೇಷನ್ ಇದೆ ಮೇಡಮ್ ಅವರೇ.
ಹೌದು
ಏನಕ್ಕೆ ಇದ್ದಿದ್ರೆ ನನ್ನ ಹತ್ರ ರೇಟ್ ತುಂಬ ಕಡಿಮೆ ಇದೆ ಮೇಡಮ್ ಅವರೇ.
ಹೌದು,
ಆಮೇಲೆ ಕಸ್ಟಮರ್ ಹತ್ರ ಒಳ್ಳೆ ವ್ಯಾಪಾರ ಆಗಿಬಿಡುತ್ತೆ. ಈಗ ಒಂದು ಮಾತು ಹೇಳ್ತೀನಿ ಮೇಡಮ್ ಅವರೇ, ಈಗ ಇದೇ ಸೀರೆ ಇದೆ, ನಾನೀಗ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಹೇಳಿದ್ದೀನಿ, ಇದೇ ನಿಮಗೆ ಸಾವಿರದ ಎಂಟುನೂರು ಕೊಟ್ಟರೆ ನೀವು ಹಿಂಗೆ ಮಾಡ್ತೀರಾ?
ಖಂಡಿತ
ಅದಕ್ಕೋಸ್ಕರ ರೇಟ್ ತುಂಬ ಕಡಿಮೆ ಇದೆ. ರೇಟ್ ತುಂಬ ನಾನು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮೇಲೆ ವ್ಯಾಪ ಮಾಡಿಬಿಟ್ಟು ವ್ಯಾಪಾರ ಮಾಡ್ತಾಯಿದ್ದೀನಿ. ಈ ಕಡಿಮೆ ರೇಟ್ದೆಲ್ಲ ಬರೀ ಐದು ರೂಪಾಯಿ ಹತ್ತು ರೂಪಾಯಿ, ಈ ಕಾಸ್ಟ್ಲಿ ಐಟಮಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ.
ಹೌದು.
ಅದಕ್ಕೆ ಹೇಳ್ತಾ ಇರೋದು, ಯಾರು ಮನೇಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಅಂಗಡಿ ಇಕ್ಕಿದ್ದೀರಾ, ಒಂದು ಸತಿ ನೀವು ನೌಕಾರಿಗೆ ಬಂದು ಪರ್ಚೇಸ್ ಮಾಡಿ ಮಾಡಿವರೆ ನೀವು ಹ್ಯಾಪಿ ಆಗಿಬಿಡ್ತೀರಾ, ಒಳ್ಳೆ ಖುಷಿ ಆಗಿದ್ದೀರಾ. ಇಲ್ಲ ನಾವೆಲ್ಲ ಅಂಗಡಿಗೆ ಹೋಗಿದ್ದೀನಿ, ನಮಗೆ ಫೀಲ್ ಆಗಬೇಕು, ಹಾಂ ಈ ಅಂಗಡಿ ನಾವು ಪರ್ಚೇಸ್ ಮಾಡ್ಬೋದು, ಆವಾಗ ನೀವು ಪರ್ಚೇಸ್ ಮಾಡಿ ಮೇಡವ್ರೆ. ಅದಕ್ಕೆ ಹೇಳ್ತಾ ಇರೋದು, ನೀವು ನೌಕಾರಿಗೆ ಬನ್ನಿ, ನಾವೇ ಸಪೋರ್ಟ್ ಮಾಡ್ತೀವಿ ಮೇಡಮ್ರೆ. ನಿಮಗೆ ನಿಮ್ಗೆ ಏನು ಬೇಕು, ಯಾವ ಥರ ಐಟಮ್ ಬೇಕು, ಇಲ್ಲ ನಾನು ನಿಮ್ಗೆ ಈ ಐಟಮ್ ಓಡ್ತಾ ಇಲ್ಲ ಚೇಂಜ್ ಮಾಡಿ ಕೊಡ್ತೀನಿ, ಏನು ತಲೆ ಕೆಡಿಸ್ಬೇಡಿ. Okay ma'am.
Okay sir. So friends, ಯಾರಿಗಾರು ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು. ವಾವ್, ಇದು ಅಷ್ಟೇ ಟಿಶ್ಯೂ ಸಿಲ್ಕು.
ಹಾಂ ಮೇಡಮ್. ಹಾಂ
Designer tissue silk.
ಇದೆಲ್ಲ ಇದರಲ್ಲಿ ನನ್ನ ಹತ್ರ ಡಿಸೈನ್ಸ್ ತುಂಬ ಇದೆ.
ಹ್ಞೂ
ನಾನು ಸುಮ್ಮನೆ ನಿಮಗೆ ಒಂದು ಐದು ಆರು ಆರು ಪೀಸ್ ತೋರಿಸ್ತಾ ಇದ್ದೀನಿ.
ಹಾಂ
ಯಾಕೆಂದರೆ ಎಲ್ಲ ತೋರಿಸಿದ್ರೆ ಲಾಂಗ್ ವೀಡಿಯೋ ಆಗಿರುತ್ತೆ. ನಿಮ್ಗೊಂದು ಐಡಿಯಾಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಮೇಡಮ್.
ಓಕೆ, ಜಸ್ಟ್ ಸ್ಯಾಂಪಲ್ಸು.
ಹಾಂ, ಕಲರ್ಸ್ ತುಂಬ ಇದೆ ಮೇಡಮ್ ಇದರಲ್ಲಿ.
ಹೌದು,
ಹದಿನೈದು ಹದಿನೈದು ಕಲರ್ ಸಿಕ್ಕದೆ ನನ್ನ ಹತ್ರ, ಹದಿನೈದು ಹದಿನೈದು ಕಲರು.
ಹದಿನೈದು.
ಇದೆಲ್ಲ ಒಳ್ಳೆ ರೇಟ್ಗೆ ವ್ಯಾಪಾರ ಮಾಡ್ಬೋದು.
ಹಾಂ
ನಿಮ್ಗೆ ಬೇಕಾದ ಬಾಕ್ಸ್ ಹಾಕಿ ಕೊಡ್ತೀನಿ ಮೇಡಮ್ ಅವರೇ.
ಹಾಂ,
ಕಾಂಜೀವರಂ ಬಾಕ್ಸ್ ಬರ್ತಲ್ಲ, ಆ ಬಾಕ್ಸ್ ಹಾಕಿ ಕೊಡ್ತೀನಿ. ನೀವು ಒಂದು ಐದು ಸಾವಿರ ಆರು ಸಾವಿರ ಹೇಳ್ಬೋದು, ಒಂದು ಮೂರು ಎರಡೂವರೆ ಸಾವಿರ ಮೂರು ಸಾವಿರ ನೀವು ವ್ಯಾಪಾರ ಮಾಡ್ಬೋದು.
ಸೂಪರ್.
ಓಕೆ.
ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಹಾಂ ಮೇಡಮ್, ಇನ್ನೊಂದು ಐಟಮ್ ನೋಡಿ.
ಹಾಂ sir. ಓಕೆ
ಇದೆಲ್ಲ ವೆರೈಟಿ, ಡಿಫ್ರೆಂಟ್ ವೆರೈಟಿ.
ಓಕೆ
ನೀವು ಟೋಟಲ್ ಜಕಾರ್ ಜರಿ ಇದೆ ಮೇಡಮ್ ಅವರೇ, ಸಿಲ್ವರ್ ಜರಿ ಇದೆ, ಬ್ಲೌಸ್ ಫುಲ್ ಗ್ರ್ಯಾಂಡ್ ಇದೆ, ಇದೇ ಥರ ಸೀರೆ ಇದೆ.
ಓಕೆ
ಇದು ಒಳ್ಳೆ ಜರಿ ಇದೆ, ಪ್ರಿಂಟ್ ತಿಳ್ಕೊಬೇಡಿ.
ಓಕೆ ಹಾಂ
ಆಮೇಲೆ ಬ್ಲೌಸ್ ಫುಲ್ ಫ್ಯಾನ್ಸಿ ವರ್ಕ್ ಇದೆ, ಆಪೋಸಿಟ್ ಕಲರ್ ಡಿಫ್ರೆಂಟು.
ಓಕೆ.
ಇದೆಲ್ಲ ಟೋಟಲ್ ಡಿಸೈನರ್ ಸ್ಯಾರೀಸ್ ಇದೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಬಜಾರಲ್ಲಿ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ ಆ ಥರ ರೇಟ್ ಇದೆ. ನಮ್ಮ ಹತ್ರ ಇರೋದು ಎಂಟುನೂರ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ.
ಎಂಟುನೂರ ಅರವತ್ತು.
ಇದರಲ್ಲಿ ಡಿಸೈನ್ಸ್ ತುಂಬ ಇದೆ, ನಾನು ತೆಗಿತಾ ಇದ್ದೀನಿ.
ಹ್ಞೂ
ಇದೆಲ್ಲ ಐಟಮ್ ನೀವು ಸೇಲ್ ಮಾಡೋದು ಬೇಕಾ ಇಲ್ಲ, ಅಂಗಡಿಯಲ್ಲಿ ಆಚೆ ಕಡೆ ಸ್ಯಾಂಪಲ್ ಹಾಕಿದ್ರೆ ಸಾಕು, ಸೇಲ್ ಆಗಿಬಿಡುತ್ತೆ. ನಾನು ಇದೆಲ್ಲ ಇಷ್ಟೇ ಗ್ರಾಮಲ್ಲಿ ಹಾಕಿದ್ರೆ ನಾನು ಒಂದು ಸಾವಿರ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಎಂಟುನೂರು ನಾನು ಮಾರ್ಬೋದು. ಬಟ್ ಆ ಥರ ವ್ಯಾಪಾರ ಮಾಡಲ್ಲ. ರೇಟ್ ಒಂದೇ ಇದೆ ಎಲ್ಲರಿಗೆ. ಬಟ್ ವೀಡಿಯೋಲಿ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ ಮೇಡಮ್, ಪ್ಲೀಸು ಐದು ಸೀರೆ ಹತ್ತು ಸೀರೆ ಮಾತ್ರ ಕೊಡಲ್ಲ. ಮಿನಿಮಮ್ ಪರ್ಚೇಸ್ ಫೈವ್ ತೌಸಂಡು ವ್ಯಾಪಾರ ಮಾಡೋರು ಮಾತ್ರ ಮೇಡಮ್. ಓಕೆ ಮ್ಯಾಮ್, ಇದೆಲ್ಲ ಎಂಟುನೂರ ಅರವತ್ತು ರೂಪಾಯಿ
ಓಕೆ, ಏನು ಸರ್ ಇದಕ್ಕೆ ಬೆಲೆ? ಎಂಟುನೂರ ಅರವತ್ತು. ಓಕೆ,
ನೋಡಿ ಮೇಡಮ್ ಬರೀ ಕಲರ್ಸ್ ನೋಡಿ, ವೆರೈಟಿ ನೋಡಿ ಮೇಡಮರೇ. ಇದೆಲ್ಲ ನೋಡಿ ಮೇಡಮರೇ, ಸಿಲ್ವರ್ ಜರಿ ಹಿಂಗಿದೆ ಮೇಡಮ್. ಇದು ನೋಡಿ ಆರ್ಗಂಜಾ ಮೇಡಮರೇ, ಇದು ನೋಡಿ organza ಮೀನಾ.
organza sarees. Okay, Meena organza.
ಹ್ಞೂ ಇದರಲ್ಲಿ ನನ್ನ ಹತ್ರ ವೆರೈಟಿ ತುಂಬ ಇದೆ ಮೇಡಮರೇ, ಬೇಕಾದಷ್ಟು ವೆರೈಟಿ ಕೊಡ್ತೀನಿ ಮೇಡಮರೇ.
Okay okay. ಹಾಂ, ಏನು ಸರ್ ಪ್ರೈಸ್ ಇದಕ್ಕೆ?
ಎಂಟುನೂರ ಅರವತ್ತು ರೂಪಾಯಿ.
ಎಲ್ಲ ಎಂಟುನೂರ ಅರವತ್ತು.
ಹ್ಞೂ ಇದೆಲ್ಲ ಟೋಟಲ್ ರೀಚ್ ಇದೆ ಮೇಡಮರೇ.
ಓಕೆ. ಹಾಂ
ಟೋಟಲ್ pallu grand, blouse grand, opposite colour ಹಂಗೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಐಟಮ್ ಇದು ನೋಡಿ ಮೇಡಮ್. ಟೋಟಲ್ ಸಿಲ್ವರ್ ಜ ಇದರಲ್ಲಿ ಜರಿ ಇದೆ, ಜಕಾಡು.
ಹೌದು.
Okay madam,
so ಎಲ್ಲದರಲ್ಲೂ ನಿಮಗೆ ನಾಲ್ಕು ಕಲರ್ ಐದು ಕಲರ್ ಸಿಕ್ಕೇ ಸಿಗುತ್ತೆ.
ಇದು ನೋಡಿ, ಇದೆಲ್ಲ ಆರ್ಗಂಜಾ, ಆರ್ಗಂಜಾ ಮೇಲೆ ಫ್ಯಾನ್ಸಿ ಟೋಟಲು.
ಓಕೆ.
ಯಾಕಂದರೆ ಮೇಡಮರೇ, ನಿಮ್ಮ ಹತ್ರ ಈಗ ನನ್ನ ಹತ್ರ ಕಡಿಮೆದು ಕುಡಿ ಇದೆ, ಹೆವಿ ಕುಡಿ ಇದೆ, ಮೀಡಿಯಮ್ ಕುಡಿ ಇದೆ.
ಹ್ಞೂ
ಸಾರೀಸಲ್ಲಿ ಏನೇ ವೆರೈಟಿ ಬೇಕಾ ನಾನು ಕೊಡ್ತೀನಿ. ಓಕೆ ಮೇಡಮ್, ನೋಡಿ
ಓಕೆ,
ಅದಕ್ಕೆ ನಾನು ಹೇಳೋದು ನೌಕಾರ್ಗೆ ಬಂದರೆ ನಿಮಗೆ ಟೋಟಲ್ ವೆರೈಟಿ ಸಿಕ್ಬಿಡುತ್ತೆ ಮೇಡಮರೇ.
ಖಂಡಿತ ಸರ್. ಸೊ ಫ್ರೆಂಡ್ಸ್,
ಯಾಕಂದರೆ ಕಡಿಮೆದು ಕಾಸ್ಟ್ಲಿದು ಎಲ್ಲ ವೆರೈಟಿ ಸಿಕ್ಕುತ್ತೆ ನನ್ನ ಹತ್ರ. ಅದಕ್ಕೆ ಹೇಳೋದು ಮೇಡಮರೇ, ವ್ಯಾಪಾರ ನನಗೆ ಕೂಡಿ ಬೇಕು ಮೇಡಮರೇ, ಕಸ್ಟಮರ್ ನನಗೆ ದೇವರು ಥರ. ಒಂದ್ಸತಿ ನೀವು ನಮ್ಮ ಅಂಗಡಿಗೆ ಬಂದು ಪರ್ಚೇಸ್ ಮಾಡಿ ಮೇಡಮರೇ, ನಿಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ ಮೇಡಮರೇ. ನಾನು ನಿಯತಂದ ಹೇಳ್ತಾ ಇದ್ದೀನಿ, ವ್ಯಾಪಾರ ಆಗೋದು ಜವಾಬ್ದಾರಿ ನಂದು. ಓಕೆ ಮೇಡಮರೇ,
ಓಕೆ
ಒಂದು ಸತಿ ನೀವು ನೌಕಾರ್ ಪರ್ಚೇಸ್ ಮಾಡಿಬಿಟ್ಟು ನೋಡಿ, ನೀವೇ ಹ್ಯಾಪಿ ಆಗ್ಬಿಡ್ತೀರ, ಖುಷಿ ಆಗ್ಬಿಡ್ತೀರ.
ಹ್ಞೂ
ಅಯ್ಯೋ ನಮ್ಮ ತಮ್ಮ ಅಂಗಡಿ ಇದೆ ಅದು, ಆ ಥರ ನಿಮ್ಗೆ ಫೀಲಿಂಗ್ ಆಗುತ್ತೆ ಮೇಡಮ್ ಅವರೇ. ಒಂದು ಸತಿ ಹೇಳ್ತಾ ಇದ್ದೀನಿ, ನೌಕಾರ್ಗೆ ಬನ್ನಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನಾವು ನಿಮಗೆಲ್ಲ ಫೆಸಿಲಿಟಿ ಕೊಡ್ತೀನಿ.
ಓಕೆ.
ಪಾರ್ಸಲ್ ಬುಕ್ಕಿಂಗ್ ಸಿಸ್ಟಮ್ ಎಲ್ಲ ಇದೆ.
ಹ್ಞೂ
ನಿಮ್ಗೆ ಏನು ಕೈಗೆ ತೊಗೊಂಡೋಗ್ಬೇಕು ಏನಿಲ್ಲ, ಬುಕ್ಕಿಂಗ್ ಎಲ್ಲ ನಾವೇ ಮಾಡ್ತೀನಿ.
ಹ್ಞೂ
ನನ್ನ ಹತ್ರ ನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, ಸಾವಿರದ ಐನೂರು ತನಕ ವೆರೈಟಿ ಸಿಕ್ಕತ್ತೆ. ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಇದೆ ಮೇಡಮ್. ಕಡಿಮೆದು ಬೇಕಾ, ಕಾಸ್ಟ್ಲಿದು ಬೇಕಾ ಮೇಡಮ್ ಅವರೇ, ನನ್ನ ಹತ್ರ ರೇಟ್ ನೋಡಿಬಿಟ್ಟು ನೀವು ಬನ್ನಿ.
ಓಕೆ,
ತುಂಬ ಕಡಿಮೆ ಇದೆ ನಮ್ಮ ಹತ್ರ ರೇಟು, ಚೀಪ್ ಆ್ಯಂಡ್ ಬೆಸ್ಟ್ ನಾನು ಕೊಡ್ತಾ ಇದ್ದೀನಿ. ಐಟಮ್ ನನ್ನ ಹತ್ರ ದಿನಾ ಬರ್ತಾಯಿದೆ ಮೇಡಮ್ ಅವರೇ.
Super sir.